ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ಭಾರ್ಗವಿ ಮತ್ತು ಜೆ ಪಿ ಪಾಟೀಲ್ ನಡುವೆ ಮತ್ತೆ ದೊಡ್ಡ ಸಮರನೇ ಶುರುವಾಗ್ತದೆ. ಹಾಗಿದ್ರೆ ಗೆಲುವು ಯಾರ್ದಾಗಿರತ್ತಪ್ಪ? ಕೊನೆಗೂ ಇಲ್ಲಿ ಗೊನ್ನ ಇರ್ತದ ಜೆ ಪಿ ಪಾಟೀಲ್ಗೆ ಭಾರ್ಗವಿ ಗರ್ವ ಭಂಗ ಆಗ್ತದೆ. ಯಾರ್ದು ಏನಾಯ್ತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಪುಟ್ಟಾನೆ ನಮಗೆ ರೇಷನ್ ಕಳಿಸಿದ್ದು ಅನ್ನೋ ವಿಶ್ವ ರವೀಂದ್ರ ಭಟ್ಕಳ್ಗೆ ಗೊತ್ತಾಗಿದೆ. ತನ್ನ ಮಗಳಿಗೆ ಯಾವುದೇ ರೀತಿಯಲ್ಲೂ ತೊಂದರೆ ಆಗಬಾರ್ದು, ಅವಳದೇ ಕಷ್ಟ ಅವಳಿಗಿರತ್ತೆ, ಅವಳು ಹೊಸದಾಗಿ ಸಂಸಾರ ಶುರು ಮಾಡ್ತಿದ್ದಾಳೆ, ಸಾಕಷ್ಟು ರೀತಿಯ ಹಣಕಾಸಿನ ತೊಂದರೆ ಇರುತ್ತೆ, ಅವಳಿಗೆ ನಾವು ಭಾರ ಆಗೋದು ಇಷ್ಟ ಇಲ್ಲ ಅಂತ ಹೇಳಿ ಯೋಚನೆ ಮಾಡಿದಂಥ ರವೀಂದ್ರ ಪಾಟೀಲ್ ಅವರು ಕೆಲಸ ಹುಡ್ಕೊಂಡು ಹೊರಡ್ತಾರೆ. ಮನೆಗೆ ಕೂಡ ಬರೋದಿಲ್ಲ ಸಂಜೆ ಆದರೂ ಕೂಡ, ಪಾಪ ವಯಸ್ಸಾಗಿದೆ ಅಂತ ಎಲ್ಲೂ ಕೂಡ ಕೆಲಸ ಸಿಗ್ತಿಲ್ಲ. ಕೊನೆಗೂ ಕೂಡ ಸೆಕ್ಯೂರಿಟಿ ಕೆಲಸ ಸಿಗುತ್ತೆ. ಆ ಒಂದು ವಿಷಯವನ್ನು ಅವರು ಅನ್ನಪೂರ್ಣ ಅವ್ರ ಹತ್ರ, ಅವರ ಹೆಂಡತಿ ಹತ್ರ ಹೇಳ್ತಾರೆ. ಹೆಂಡತಿ ಬೇಡವೇ ಬೇಡ, ನಾನೇ ಕೆಲ್ಸಕ್ಕೆ ಹೋಗ್ತೀನಿ ಅಂದಾಗ, ದಯವಿಟ್ಟು ಇಷ್ಟು ದಿನ ಮಗಳನ್ನ ದುಡಿಸ್ಕೊಂಡು ಕೂತಿ ತಿಂತಿದ್ದ, ಈಗ ಹೆಂಡತಿನ ದುಡಿಸ್ತಿದ್ದಾನೆ ಅನ್ನೋ ಮಾತನ್ನ ದಯವಿಟ್ಟು ಬರ್ಸ್ಬೇಡ, ದಯವಿಟ್ಟು ನನ್ನ ಮಾತನ್ನ ಕೇಳು, ನನ್ನ ಕೆಲ್ಸಕ್ಕೆ ಹೋಗೋದಕ್ಕೆ ನನಗೆ ಪರ್ಮಿಷನ್ ಕೊಡು ಅಂತ ಹೆಂಡತಿ ಹತ್ರ ರಿಕ್ವೆಸ್ಟ್ ಮಾಡ್ಕೋತಾರೆ ರವೀಂದ್ರ ಭಟ್ಕಳ್. ಅನಿವಾರ್ಯತೆ ಇರುವುದರಿಂದಾಗಿ ಹೆಂಡತಿ ಕೂಡ ಅದಕ್ಕೆ ಒಪ್ಕೋತಾರೆ. ಬಟ್ ಭಾರ್ಗವಿಗೆ ಇದ್ಯಾವುದೂ ವಿಷಯ ಕೂಡ ಗೊತ್ತಿಲ್ಲ. ಆಕೆ ಕೂಡ ತನ್ನ ತಂದೆ ಬಗ್ಗೆ, ತನ್ನ ಮನೆಯವ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದಾಳೆ. ನನ್ನ ತಂದೆನ ನಂಬಿಕೆನ ಉಳಿಸ್ಕೊಳ್ಳೋಕ್ಕಾಗಿಲ್ವಲ್ಲ, ಅವತ್ತು ಸಂಧ್ಯಾ ಕೇಸನ್ನ ಸೋತಾಗ ನನ್ನ ತಂದೆ ಜೆ ಪಿ ಪಾಟೀಲ್ ಮುಂದೆ ನನ್ನ ಮಗಳು ಖಂಡಿತ ನಿನ್ ಮುಂದೆ ಬಂದೇ ಬರ್ತಾಳೆ, ಖಂಡಿತವಾಗ್ಲೂ ಅವಳು ಹಿಂದೆ ಹಾಕುವುದಿಲ್ಲ, ಖಂಡಿತ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸೇ ಕೊಡಿಸ್ತಾಳೆ ಅಂತ ಹೇಳಿದ್ರು. ಆದರೆ ಇವತ್ತು ಅದೇ ಜೆ ಪಿ ಪಾಟೀಲ್ ಮನೆಗೆ ಸೊಸೆಯಾಗಿ ಬಂದು ಏನೂ ಮಾಡದೆ ಕೈಕಟ್ಟಿ ಕೂತಿದ್ದೀನಿ ನಾನು, ನನ್ನ ತಂದೆಗೆ ಅವಮಾನ ಮಾಡ್ತಿದ್ದೀನಿ, ನನ್ನ ತಂದೆ ನಂಬಿಕೆನ ಹುಸಿ ಕೊಡಿಸ್ತಿದ್ದೀನಿ ಅಂತ ಹೇಳಿ ಭಾರ್ಗವಿ ಮಾತನಾಡ್ತಿದ್ದಾಳೆ. ಈ ಕಡೆ ಆ ರೀತಿ ಏನೂ ಆಗೋದಿಲ್ಲ, ನೀನು ಖಂಡಿತವಾಗ್ಲೂ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸೇ ಕೊಡಿಸ್ತೀಯ, ನಿನ್ನ ತಂದೆ ಮಾತನ್ನ ಉಳಿಸ್ಕೋತೀಯ ಅಂತ ಹೇಳಿ ಶಕುಂತಲಾ ಅಜ್ಜಿ ಕೂಡ ಆಕೆಗೆ ಧೈರ್ಯವನ್ನ ಹೇಳ್ತಿದ್ದಾರೆ. ನಿಜವಾಗ್ಲೂ ಹೇಳಬೇಕು ಅಂದರೆ ನನ್ನ ತಂದೆಗೆ ಜಿ ಪಿ ಪಾಟೀಲ್ ಮನೆ ಸೊಸೆ ಆಗಿದ್ದೀನಿ ಅನ್ನೋ ವಿಷಯನೇ ಅವ್ರಿಗೆ ಗೊತ್ತಿಲ್ಲ, ಇದನ್ನ ಹೇಗೆ ಅರ್ಗಿಸ್ಕೋತಾರೆ ಅನ್ನೋದು ಕೂಡ ಗೊತ್ತಾಗ್ತಿಲ್ಲ ಅಂತ ಭಾರ್ಗವಿ ಹೇಳಿದಾಗ, ಏನು ಮಾತಾಡ್ತಿದ್ಯಾ, ರವೀಂದ್ರಗೆ ನೀನು ಜಿ ಪಿ ಪಾಟೀಲ್ ಮನೆ ಸೊಸೆ ಅನ್ನೋದು ಗೊತ್ತಿಲ್ವಾ? ಸರಿ ಆಯಿತು ಬಿಡು, ಈ ಒಂದು ವಿಷಯವನ್ನ ನನಗೆ ಅರ್ಗಿಸ್ಕೊಳ್ಳೋಕೆ ಸ್ವಲ್ಪ ಸಮಯ ತಗೊಳ್ಳುತ್ತೆ ಖಂಡಿತವಾಗ್ಲೂ ನಿಜ. ಆದರೆ ಖಂಡಿತವಾಗ್ಲೂ ನೀನು ಅವನ ಮಾತನ್ನ ಉಳಿಸ್ಕೊಂಡ್ರೆ ಖಂಡಿತ ಅವನ ಮನಸ್ಸಿಗೂ ಕೂಡ ನೆಮ್ಮದಿ ಅನ್ಸುತ್ತೆ. ಖಂಡಿತ ನೀನು ಅವನ ಮಾತನ್ನ ಉಳಿಸ್ಕೋತೀಯ, ನಿನ್ನ ಅಪ್ಪನ ನಂಬಿಕೆಯನ್ನ ಉಳಿಸ್ಕೋತೀಯ, ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ತೀಯ, ಜೊತೆಗೆ ನನ್ನ ಮಗ ಜೆ ಪಿ ಗರ್ವಭಂಗನೂ ಕೂಡ ಗೊಳಿಸ್ತೀಯ, ಇದೆಲ್ಲ ಸಾಧ್ಯ ಆಗೋದು ನಿನ್ನಿಂದಾನೇ ಮಾತ್ರ ಅಂತ ಹೇಳಿ ಭಾರ್ಗವಿಗೆ ಧೈರ್ಯವನ್ನ ಹೇಳ್ತಾರೆ ಶಕುಂತಲಾ. ಇತ್ತ ಕಡೆ ಅರ್ಜುನ್ ನಿಜವಾಗ್ಲೂ ತನ್ನ ಹೆಂಡತಿ ಶಕುಂತಲಾಜಿ ಜೊತೆ ಮಾತಾಡ್ತಿದ್ದ ಮಾತುಗಳನ್ನ ನೆನಪು ಮಾಡಿಕೊಂಡು ತುಂಬಾನೇ ಸಂಕಟ ಪಡ್ತಿದ್ದಾರೆ. ಇವತ್ತು ಭಾರ್ಗವಿ ಅವರು ಇಷ್ಟೆಲ್ಲ ಸಂಕಟ ಪಡ್ತಿದ್ದಾರೆ ಅಂದ್ರೆ ಅದಕ್ಕೆ ನಾನೇ ಕಾರಣ ಆಗ್ಬಿಟ್ನಲ್ಲ, ಅವ್ರನ್ನ ತುಂಬ ಚೆನ್ನಾಗಿ ನೋಡ್ಕೋಬೇಕು ಅನ್ಕೊಂಡಿದ್ದೆ, ಆದರೆ ಅವರ ಈ ಪರಿಸ್ಥಿತಿಗೆ ಕಾರಣ ಆದ್ನಲ್ಲ ಅಂತ ಯೋಚನೆ ಮಾಡ್ತಿದ್ರೆ ಆ ಕಡೆ ಬೃಂದ ಅಮ್ಮಂಗೆ ಕಾಲ್ ಮಾಡ್ತಾಳೆ. ಏನಿದು, ನೀನು ಯಾಕೆ ಕಾಲ್ ಮಾಡಿದ್ಯಾ ನಮಗೆ ಅಂದಾಗ, ಏನಮ್ಮ ಮಾತಾಡ್ತಿದ್ಯಾ, ನೀವು ಹೇಗಿದ್ದೀರಾ ಅಮ್ಮ, ಅದಕ್ಕೋಸ್ಕರ ಕಾಲ್ ಮಾಡಿದೆ, ನಿನಗೆ ಮಗಳು ಕಾಲ್ ಮಾಡಬೇಕು ಅಂತ ನಿನಗಾದರೂ ಅನ್ಸೋದಿಲ್ಲ, ನಾನಾದರೂ ಕಾಲ್ ಮಾಡಿದ್ರೆ ಈ ರೀತಿ ಮಾತಾಡ್ತಿದ್ಯಲ್ಲ ಅಂತ ಹೇಳಿದಾಗ, ಬೇಡಮ್ಮ ಬೇಡ, ನೀನು ಕಾಲ್ ಮಾಡಿದ್ರೆ ನಮ್ಗಿನ್ನೇನೋ ಮೆತ್ಕಾದಿದೆ ಅಂತಾನೆ ಅರ್ಥ, ಅಂತ ಹೇಳ್ತಿದ್ರೆ, ಏನಮ್ಮ ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಅಂತ ಹಾಕ್ತಿರಲ್ಲಮ್ಮ, ಭಾರ್ಗವಿ ಅಷ್ಟೆಲ್ಲ ಮಾಡಿದ್ಲು ಅಂತ ಹೇಳಿದಾಗ ನನ್ನ ಭಾರ್ಗವಿ ಬಗ್ಗೆ ನೀನು ಮಾತಾಡಬೇಡ, ಅವಳಿಗೆ ಯಾವುದೇ ಕಾರಣಕ್ಕೂ ತೊಂದರೆ ಕೊಡಬೇಡ, ನೀನು ನಿನ್ನ ಪಾಡಿಗೆ ನೀನಿದ್ರೆ ಒಳ್ಳೇದು ಅಂತ ಹೇಳಿ ಅಮ್ಮ ಮಾತನಾಡ್ತಾರೆ. ಹೌದೌದು, ನನಗೇನು ಮಾಡೋ ಕೆಲಸನೇ ಇಲ್ಲ ಅಲ್ವಾ, ಅದಕ್ಕೋಸ್ಕರ ಅವಳನ್ನ ಕಣ್ಣಿಗೆ ರೆಪ್ಪೆ ಇದ್ದಾಗ ಸಾಕಿದ್ರೆ, ಆದರೆ ಅವಳು ಏನು ಮಾಡಿದ್ಲು, ನಿಮಗೆಲ್ಲ ಮೋಸ ಮಾಡಿಬಿಟ್ಲು. ಆದರೆ ನನ್ನನ್ನು ಮಾತ್ರ ಕೋಪ ಮಾಡ್ಕೋತೀರಾ, ದ್ವೇಷ ಸಾಧಿಸ್ತೀರಾ. ಅವಳ ಬಗ್ಗೆ ನೋಡು ಎಷ್ಟು ಪ್ರೀತಿ ಇದೆ ನಿಮಗೆ, ಅವಳು ನಿಮಗೆ ದ್ರೋಹ ಬಗೆದ್ರು ಕೂಡ ನಾನು ಯಾಕೆ ನನ್ನ ಸಂಸಾರದ ಬಗ್ಗೆ ಅಷ್ಟೇ ನಾನು ತಲೆ ಕೆಡಿಸ್ಕೊಳ್ಳೋದು, ಇನ್ನೊಬ್ಬರ ಬಗ್ಗೆ ನಾನು ಯಾವುದೇ ಕಾರಣಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಜೊತೆಗೆ ಅಮ್ಮ ನಿಮ್ಗೇನಾದರೂ ದುಡ್ಡು ಸಹಾಯ ಬೇಕಾದರೆ ಹೇಳು, ಖಂಡಿತ ಚಾಚದವ್ರಿಗೆ ನಾನು ಇಲ್ಲ ಅನ್ನೋದಲ್ಲ, ಖಂಡಿತವಾಗ್ಲೂ ನಿನಗೆ ಸಹಾಯ ಮಾಡ್ತೀನಿ ಅಂತ ಹೇಳಿ ಬೃಂದ ಹೇಳಿದಾಗ, ಬೇಡಮ್ಮ ಬೇಡ, ನಮಗೆ ಊಟ ಇಲ್ಲ ಅಂದ್ರೂ ಪರವಾಗಿಲ್ಲ, ಆದರೆ ಯಾವುದೇ ಕಾರಣಕ್ಕೂ ನಿನ್ನ ಹತ್ರ ಮಾತ್ರ ನಾವು ಸಹಾಯ ಕೇಳುವುದಿಲ್ಲ ಅಂತ ಹೇಳಿ ಅಮ್ಮ ಕಾಲ್ ಕಟ್ ಮಾಡ್ತಾರೆ. ಪರವಾಗಿಲ್ಲ ಅಮ್ಮ, ನಿಮಗೂ ಕೂಡ ಗೊತ್ತಾಗುತ್ತೆ, ಬೀದಿಗೆ ಬೀಳ್ತೀರಾ ಇನ್ನು ಸ್ವಲ್ಪ ದಿನ ಅಷ್ಟೇ, ಖಂಡಿತ ಈ ಬಾರಿ ನಾನು ಬರೋದಿಲ್ಲ, ನಿಮ್ಮ ಅಳಿಯ ಅರ್ಜುನ್ ಬಂದೆ ನಿಮ್ಮ ಪರಿಸ್ಥಿತಿ ಏನಾಗುತ್ತೆ ಅಂತ ನೋಡ್ತಾ ಇರಿ ಅಂತ ಬೃಂದ ಹೇಳ್ತಾಳೆ. ಜೊತೆಗೆ ನಾನು ಯಾವತ್ತೂ ನಿನ್ನ ಮಗಳು ಭಾರ್ಗವಿ ವಿಷಯಕ್ಕೆ ಬರೋದಿಲ್ಲಪ್ಪ, ಆದರೆ ನನ್ನ ಊರ್ಗಿತ್ತಿ ಇದ್ದಾಳಲ್ವ, ಅವಳನ್ನಂತೂ ನೆಮ್ಮದಿಯಾಗಿರೋದಕ್ಕಂತೂ ಬಿಡುವುದಿಲ್ಲ ಅಂತ ಹೇಳಿ ಬೃಂದ ತನಗ್ತಾನೆ ಮಾತನಾಡ್ಕೋತಾರೆ. ನಂತರ ಇಲ್ಲಿ ಅರ್ಜುನ್ ರೂಮಿಗೆ ಹೋಗ್ತಾಳೆ ಬೃಂದ. ನೋಡು ಅರ್ಜುನ್, ಯಾಕೆ ಇಷ್ಟು ಬೇಜಾರು ಮಾಡ್ಕೊಂಡಿದ್ಯಾ ಅಂದಾಗ, ನಿಜವಾಗ್ಲೂ ನಾನು ಭಾರ್ಗವಿ ಅವ್ರನ್ನ ತುಂಬ ಖುಷಿಯಿಂದ ನೋಡ್ಕೋಬೇಕು ಅಂತ ಇಲ್ಲ ಕರ್ಕೊಂಡು ಬಂದೆ, ಆದರೆ ಈ ಮನೆಗೆ ಬಂದಮೇಲೆ ಅವ್ರು ಎಷ್ಟು ಕಷ್ಟಪಡ್ತಿದ್ದಾರೆ, ನಿಜವಾಗ್ಲೂ ಅವರು ಕಣ್ಣೀರು ಹಾಕ್ತಿರೋದು ನೋಡಿದ್ರೆ ಸಂಕಟ ಆಗ್ತದೆ ನನಗೆ. ಅವರ ಕುಟುಂಬದಿಂದ ಕೂಡ ನಾನು ದೂರ ಮಾಡಿಬಿಟ್ಟೆ ಅವರನ್ನು ಅಂದಾಗ, ನೋಡು ನಿನ್ನ ಹೆಂಡತಿ ಮನ್ಸು ಗೆಲ್ಲೋದಕ್ಕೆ ನನ್ನ ಹತ್ರ ಒಂದು ಐಡಿಯಾ ಇದೆ, ನಿನ್ನ ಹೆಂಡತಿ ಅವರ ಅಪ್ಪ ಅಮ್ಮನ ತುಂಬ ಮಿಸ್ ಮಾಡ್ಕೋತಿದ್ದಾಳೆ, ಅಲ್ಲೂ ಕೂಡ ಪ್ರೀತಿ ಸಿಗ್ತಿಲ್ಲ, ಇಲ್ಲೂ ಕೂಡ ಪ್ರೀತಿ ಸಿಗ್ತಿಲ್ಲ, ಅವ್ರನ್ನ ಕೂಡ ಬಿಟ್ಟು ಬಂದಿದ್ದಾಳೆ. ಅದೇ ಕಾರಣಕ್ಕೆ ನೀನು ಹೋಗಿ ಅವ್ರ ಮನೆಯವ್ರನ್ನ ವಿಚಾರಿಸ್ಕೊಂಡ್ರೆ ಖಂಡಿತವಾಗ್ಲೂ ನಿನ್ನ ಹೆಂಡತಿಗೆ ತುಂಬಾ ಖುಷಿ ಆಗುತ್ತೆ ಅಂದಾಗ, ಖಂಡಿತ ನೀವು ಹೇಳುವುದು ನಿಜ ಅದಕ್ಕೆ ಅಂತ ಅರ್ಜುನ್ ಹೇಳ್ತಾರೆ. ಹೌದು, ಅವ್ರ ಮನೇಲಿ ಏನು ಕಷ್ಟ ಇದೆಯೋ ಏನೋ, ಊಟಕ್ಕೂ ಕಷ್ಟ ಇರ್ಬೋದು ಅಂತೆಲ್ಲ ಹೇಳಿದಾಗ, ಏನಿದು ಅದಕ್ಕೆ ಅವ್ರ ಮನೆ ಮಗಳು ಅನ್ನೋ ಹಾಗೆ ಎಲ್ಲವನ್ನ ಕೂಡ ಪಿನ್ ಟು ಪಿನ್ ಹೇಳ್ತಿದ್ದೀರಲ್ಲ ಅಂದಾಗ, ಇರಬಹುದೇನೋ ಅಂತ ಅಂದ್ಕೊಂಡು ಹೇಳಿದೆ ಅಷ್ಟೇ ಅಂತ ಬೃಂದ ಹೇಳ್ತಾರೆ. ನಿಜವಾಗ್ಲೂ ಅದಕ್ಕೆ ನೀವು ಎಲ್ಲರ ಬಗ್ಗೆ ಎಷ್ಟು ಕಾಳಜಿ ಮಾಡ್ತೀರಾ ಅಲ್ವಾ, ನೀವು ಎಷ್ಟು ಒಳ್ಳೆಯವ್ರಲ್ವಾ ಅಂತ ಹೇಳಿ ಅರ್ಜುನ ಬೃಂದಾನ ಹಾಡಿ ಕೊಂಡಾಡ್ತಿದ್ದಾರೆ. ತದನಂತರ ಹೌದು ಅದಕ್ಕೆ ನೀವು ಹೇಳಿದಾಗ ನಾನು ನನ್ನ ಅತ್ತೆ ಮಾವನ ನೋಡ್ಕೊಳ್ಳೋದು ನನ್ನ ಜವಾಬ್ದಾರಿ, ಮಗನಾಗಿ ಮಗನ ಸ್ಥಾನದಲ್ಲಿ ನಿಂತು ಅವರನ್ನ ವಿಚಾರಿಸ್ಕೊಂಡು ಬರ್ತೀನಿ ಅಂತ ಹೇಳಿ ಇಲ್ಲಿ ಅರ್ಜುನ ಭಾರ್ಗವಿ ಮನೆ ಕಡೆ ಹೊರಡ್ತಿದ್ದಾರೆ. ಇತ್ತ ಕಡೆ ಭಾರ್ಗವಿ ಕೆಲಸ ಮಾಡಬೇಕಿದ್ರೆ ಸಾಕ್ಷಿ ಬರ್ತಾರೆ, ಏನಿದು ಈ ರೀತಿ ಕೆಲಸ ಮಾಡ್ತಿದ್ಯಲ್ಲ, ಕ್ಲೀನಾಗಿ ಕಸ ಗುಡ್ಸೋಕ್ಕಾಗೋದಿಲ್ವಾ, ನಿಜವಾಗ್ಲೂ ಇದರಲ್ಲೆಲ್ಲ ಸಂಧ್ಯಾನೇ ಎತ್ತದ ಕಾಯಿ, ನೀನಂತೂ ವೇಸ್ಟು, ಹಾಗೆ ಹೀಗೆ ಅಂತ ಮಾತನಾಡ್ತಾರೆ. ಜೊತೆಗೆ ಸಂಧ್ಯಾ ಬಗ್ಗೆ ಕೂಡ ಹಗುರವಾಗಿ ಮಾತಾಡ್ತಾರೆ. ಇದರಿಂದ ಭಾರ್ಗವಿಗೆ ತುಂಬ ಬೇಜಾರಾಗುತ್ತೆ. ಈ ರೀತಿಯಾಗಿ ಮಾತಾಡೋದು ಎಷ್ಟು ಸರಿ, ಯಾವುದೇ ಕಾರಣಕ್ಕೂ ಸಂಧ್ಯಾ ಬಗ್ಗೆ ಈ ರೀತಿ ಮಾತಾಡಬೇಡಿ, ಖಂಡಿತ ಇದನ್ನು ಯಾವುದನ್ನ ಕೂಡ ನಾನು ಸಹಿಸುವುದಿಲ್ಲ ಅಂದಾಗ ಏನು ಮಾಡ್ಕೋತೀಯ, ಏನೂ ಮಾಡ್ಕೊಳಕ್ಕಾಗಲ್ಲ ನಿನ್ನಿಂದ. ಭಾವನ್ ರೂಮ್ ನೋಡಿ ಅಯ್ಯೋ ನಾನು ಬುಕ್ ಓದಬೇಕು, ಲಾಯರ್ ಕೋಟ್ ಹಾಕೋಬೇಕು ಅಂತೆಲ್ಲ ಅನ್ಕೋತಿದ್ರೆ ಅದೆಲ್ಲ ಭ್ರಮೆ ಅಷ್ಟೇ, ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಹೋಗು ಸಂಧ್ಯಾ ಬಟ್ಟೆಗಳನ್ನೆಲ್ಲ ಹೊರಗಡೆ ಬಿಸಾಡ್ ಹೋಗು, ಯಾಕಂದ್ರೆ ಆ ಜಾಗಕ್ಕೆ ಬೇರೆ ಕೆಲಸದವ್ರು ಬರ್ತಿದ್ದಾರೆ ಅಂತ ಹೇಳಿ ಸಾಕ್ಷಿ ಹೋಗ್ಬಿಡ್ತಾರೆ. ಈ ಕಡೆ ನಿಜವಾಗ್ಲೂ ಭಾರ್ಗವಿಗೆ ತುಂಬಾನೇ ಬೇಜಾರಾಗತ್ತೆ. ಏನಾಗಿದೆ ನನಗೆ ನನಗೆ ಅಂತ ತನ್ನ ಬಗ್ಗೆ ತಾನೇ ಬೇಜಾರು ಮಾಡ್ಕೊತಿದ್ದಾಳೆ. ನಾನು ನಿಜವಾಗ್ಲೂ ಸಮಾಜದ ಕಸನ ಗುಡಿಸ್ಬೇಕು ಅಂತ ಅನ್ಕೊಂಡಿದ್ದೆ, ನನ್ನ ಶತ್ರು ಮನೆ ಕಸ ಗುಡ್ಸೋಂಗ್ ಆಗೋಗ್ಬಿಟ್ಟಿದ್ದನಲ್ಲ ಅಂತ ಬೇಜಾರು ಮಾಡ್ಕೋತಾಳೆ. ಸಂಧ್ಯನ್ ವಾರ್ಡ್ರೂಮ್ ಹತ್ರ ಹೋಗ್ತಾಳೆ. ಅವಳ ಬಟ್ಟೆ ಎಲ್ಲವನ್ನ ಕೂಡ ನೋಡಿ ಸಂಕಟ ಪಡ್ತಾಳೆ. ಅಲ್ಲಿ ಒಂದು ಲೆಟರ್ ಇರತ್ತೆ, ಆ ಲೆಟರನ್ನು ತನ್ನ ಅಮ್ಮಂಗೆ ಬರ್ದಿರ್ತಾಳೆ. ಆ ಒಂದು ಲೆಟರಲ್ಲಿ ಅಮ್ಮನಿಗೆ ನನಗೆ ಭಾರ್ಗವಿ ಅಕ್ಕ ನ್ಯಾಯ ಕೊಡಿಸ್ತಾಳೆ ಅಂತ, ಜೊತೆಗೆ ನೀನು ಬೇಡ ಅಂತೀಯ ಅಂತ, ಆದರೂ ಕೂಡ ನ್ಯಾಯ ನೀತಿ ಸಿಗಲೇಬೇಕು ಅಂತ, ಈ ಮನೆಯವರು ಒಂದು ವರ್ಚಸ್ಸೇ ಸರಿ ಇಲ್ಲ ಅಂತ ಎಲ್ಲವನ್ನ ಕೂಡ ಬರ್ದಿರ್ತಾಳೆ. ಅದನ್ನ ನೋಡಿದ್ದೆ ತುಂಬಾನೇ ಹರ್ಟ್ ಮಾಡ್ಕೋತಾಳೆ ಭಾರ್ಗವಿ. ನಂತರ ಶಕುಂತಲ ಅವ್ರ ಹತ್ರ ನಾನು ಡಿಸೈಡ್ ಮಾಡ್ಕೊಂಡಿದ್ದೀನಿ ಸಂಧ್ಯಾಗೆ ನ್ಯಾಯ ಕೊಡಿಸ್ಬೇಕು ಅಂತ. ಖಂಡಿತವಾಗ್ಲೂ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಈ ರೀತಿ ನಾನು ಕೂರುವುದಿಲ್ಲ, ಸಂಧ್ಯಾಗೆ ನ್ಯಾಯ ಕೊಡಿಸೇ ಕೊಡಿಸ್ತೀನಿ. ಖಂಡಿತವಾಗ್ಲೂ ಸಂಧ್ಯಾ ನನ್ನ ಮೇಲೆ ನಂಬಿಕೆ ಇಟ್ಟಿದ್ಲು, ಆದರೆ ನಾನು ಅವಳ ನಂಬಿಕೆ ಹುಸಿಗೊಳಿಸ್ದೆ. ಒಂದು ರೀತಿಯಲ್ಲಿ ಅವಳ ಸಾವಿಗೆ ಇಂಡೈರೆಕ್ಟ್ ಆಗಿ ನಾನು ಕೂಡ ಕಾರಣ ಆಗ್ಬಿಟ್ಟೆ. ಇವರ ಪ್ಲ್ಯಾನನ್ನು ವರ್ಕೌಟ್ ಮಾಡೋದಕ್ಕೆ ನಾನು ಹೆಲ್ಪ್ ಮಾಡಿಬಿಟ್ಟೆ ಇಂಡೈರೆಕ್ಟ್ ಆಗಿ. ಖಂಡಿತ ಇನ್ನು ಮುಂದೆ ಈ ಸೈಲೆಂಟ್ ಆಗಿರುವುದಿಲ್ಲ ಈ ಭಾರ್ಗವಿ ಅಂತ ಹೇಳ್ತಿದ್ದಾಗೆ, ಖಂಡಿತ ಮಗಳೇ ನೀನು ಧೈರ್ಯವಾಗಿ ಮುನ್ನಡಿಲೇಬೇಕು, ಇಲ್ಲಿ ಸಂಧ್ಯಾಗೆ ನ್ಯಾಯ ಕೊಡಿಸ್ಲೇಬೇಕು ಅಂತ ಹೇಳಿ ಇಲ್ಲಿ ಅಜ್ಜಿ ಕೂಡ ಮಾತನಾಡ್ತಿದ್ದಾರೆ. ತದನಂತರ ಇಲ್ಲಿ ಭಾರ್ಗವಿ ಕೊನೆಗೂ ರೆಬೆಲ್ ಭಾರ್ಗವಿ ಆಗಿದ್ದಾಯ್ತು. ಈ ಕಡೆ ಜೆ ಪಿ ಪಾಟೀಲ್ ಒಂದು ಆಫೀಸ್ ಗೋಡೆ ಮೇಲೇನೆ ಸಂಧ್ಯಾ ಫೋಟೋ ಹಾಕಿದ್ದೆ. ಈ ಕಡೆ ಯಾರು ಹಾಕಿದ್ದು ಶ್ಯಾಮ್ ಅಂತ ಹೇಳಿ ವೃಂದ ಬರ್ತಿರ್ಬೇಕಿದ್ರೆ ನಾನೇ ಹಾಕಿದ್ದು, ನೀನು ಅನ್ಕೊಂಡಿದ್ದೆ ಅಲ್ವಾ ನಾನು ಕೇಸ್ಗೆ ತಗೊಳ್ಳೋದಿಲ್ಲ ಅಂತ, ನಿನ್ನ ಕೇಸ್ ಕರೆಕ್ಟ್ ಆಗೇ ಇದೆ, ಈ ಒಂದು ಕೇಸನ್ನು ನಾನೇ ತಗೋತಾ ಇದ್ದೀನಿ, ಖಂಡಿತವಾಗ್ಲೂ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸೇ ಕೊಡಿಸ್ತೀನಿ ಅಂತ ಹೇಳಿ ಭಾರ್ಗವಿ ಬೃಂದ ಹಾಗೆ ನಡಗಿಸಿ ನಡಕ ಹುಟ್ಟಿಸ್ತಿದ್ದಾಳೆ. ಹಾಗಿದ್ರೆ ಏನಾಗುತ್ತೆ ಮುಂದೆ? ಕೊನೆಗೂ ಇಲ್ಲಿ ಭಾರ್ಗವಿ ಕೋಟನ್ನ ಹಾಕೊಂಡಿದ್ದೆ. ಜಿ ಪಿ ಪಾಟೀಲ್ ಗರ್ವಭಂಗ ಆಗ್ತದೆ. ಇಲ್ಲಿ ಜಿ ಪಿ ಪಾಟೀಲ್ ಆಟ ಭಾರ್ಗವಿ ಮುಂದೆ ನಡೆಯುವುದಿಲ್ಲ. ಅರ್ಜುನ್ ಸಾಥ್ ಕೂಡ ಭಾರ್ಗವಿಗಿದೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೆ.